ಸ್ಟೂಡೆಂಟ್ಸ್, ಈ ದಿನ ಎನ್ ಎಮ್ ಎಮ್ ಎಸ್ನ ಜಿ ಮ್ಯಾಟ್ನ ಇನ್ನೊಂದು ವಿಧಕ್ಕೆ ಹೋಗೋಣ. ಸಂಖ್ಯೆಗಳ ವಿನ್ಯಾಸ ಅಂತ ಇದ್ರ ಹೆಸರು, ನಂಬರ್ ಪ್ಯಾಟರ್ನ್ಸ್ ಅಂತ ಕರೀತಾರೆ. ಆ್ಯಕ್ಚುಲಿ ಮೂವತ್ತೆಂಟು ಟೈಪ್ ನಿಮಗೆ ಸ್ಪರ್ಧಾ ಯಶಸ್ಸಿನಲ್ಲಿ ವಿಧಗಳನ್ನ ತೋರಿಸಿದ್ದಾರೆ. ಕನಿಷ್ಠ ಅದರಲ್ಲಿ ಮೂವತ್ತ್ಮೂರರಿಂದ ಮೂವತ್ತೈದು ವಿಧಗಳು ಕವರ್ ಆಗ್ತವೆ. ಒಂದೆರಡು ಮೂರು ಬಿಟ್ಟು ಹೋಗ್ಬೋದು, ಅಥವಾ ಇನ್ನೂ ಯಾವ್ದಾದ್ರು ಹೊಸದಾಗಿ ಸೇರ್ಪಡೆ ಆಗ್ಬೋದು ನಿನ್ನ ಬುದ್ಧಿಶಕ್ತಿಯನ್ನು ಪರೀಕ್ಷೆ ಮಾಡಲಿಕ್ಕೆ. ಓಕೆನಾ? ಇದು ಒಂದು ಸುಲಭದ ವಿಧಾನ ಅಂತ ಮಾತ್ರ ಹೇಳ್ಬಲ್ಲೆ. ಹೇಗಪ್ಪ ಅಂತಂದರೆ, ಇಲ್ಲಿ ಒಂದು ಫೋರ್ ಇಂಟು ಫೋರ್ ಟೇಬಲ್ ಕೊಟ್ಟಿರ್ತಾರೆ, ಒಂದು ಪಟ್ಟಿ ಕೊಟ್ಟಿರ್ತಾರೆ. ಅಂದರೆ ಅಡ್ಡ ಸಾಲಿನಲ್ಲಿ ನಾಲ್ಕು, ಕಂಬ ಸಾಲಿನಲ್ಲಿ ನಾಲ್ಕು ಇರ್ತಕ್ಕಂಥ ಒಂದು ಪಟ್ಟಿ ಕೊಟ್ಟಿರ್ತಾರೆ. ಆ ಪಟ್ಟಿಗೆ ಸಂಬಂಧಿಸಿದಂತೆ ಒಂದು ವಿನ್ಯಾಸವನ್ನು ಕೊಡ್ತಾರೆ. ಆ ವಿನ್ಯಾಸನ ನೋಡ್ಬಿಟ್ಟು ನೀನು ಆನ್ಸರ್ ಹೇಳೋದಷ್ಟೇ. ಆ್ಯಕ್ಚುಲಿ ನೀನೇನು ಕೂಡೋದು, ಕಳೆಯೋದು, ಗುಣಿಸೋದು, ಭಾಗಿಸೋದು ಈ ಥರ ಏನೂ ಇರಲ್ಲ, ಸುಲಭವಾಗಿರುತ್ತೆ. ಹೇಗೆ ಅಂತ ನೋಡೋದಾದ್ರೆ ಒಂದು ನೋಡೋಣ. ಹದಿನಾಲ್ಕು ಇಪ್ಪತ್ತು ಇಪ್ಪತ್ತಾರಕ್ಕೆ ಸಂಬಂಧವನ್ನು ಈ ರೀತಿ ಕೊಟ್ಟಿದ್ದಾರೆ. ಹತ್ತು ಇಪ್ಪತ್ತು ಮೂವತ್ತು. ಅರ್ಥ ಆಯ್ತಾ? ಹಾಗಾದ್ರೆ ನೀನು ನೋಡ್ಕಂತಿ, ಈ ಸಂಬಂಧವನ್ನು ನೋಡ್ಕಂತಿ. ಇಲ್ಲಿ ಒಂದ್ಸರಿ ನೋಡ್ತೀಯ, ಹದಿನಾಲ್ಕು ಇಪ್ಪತ್ತು ಇಪ್ಪತ್ತಾರಕ್ಕೆ ಗೊತ್ತಾಗ್ತಿದೆಯಾ? ಹಿಂಗ್ ಕೊಟ್ಟರೆ ಹತ್ತು ಇಪ್ಪತ್ತು ಮೂವತ್ತು ನೋಡಿದ ತಕ್ಷಣ ಗೊತ್ತಾಯ್ತು ನನಗೆ, ಓ ಏನೋ ಈ ರೀತಿ ಕರ್ಣ ಕರ್ಣದಲ್ಲಿ ಹೋಗ್ತಾ ಇದ್ದಾರೆ. ಮೀನ್ಸ್ ಹಿಂಗೆ ಇಂಟು ಮಾರ್ಕಲ್ಲಿ ಈ ಥರ ಒಂದು ಪ್ಯಾಟ್ರನ್, ಒಂದು ವಿನ್ಯಾಸವನ್ನು ಫಾಲೋ ಮಾಡಿದೆ ಅಂತ. ಹಾಗಾದ್ರೆ ಸುಲಭವಾಗಿ ಈಗ ನೀನು ಹೇಳ್ಬೋದು. ಹಾಗಾದ್ರೆ ಹದಿನಾರು ಇಪ್ಪತ್ತೆರಡು ಇಪ್ಪತ್ತೆಂಟಕ್ಕೆ ಉತ್ತರ ಏನಾಗುತ್ತೆ ಅಂತ ಹೇಳಿ ನಾನು ನಿಮಗೆ ನಿಮಗೆ ಅವಕಾಶ ಮಾಡ್ಕೊಡ್ತೀನಿ. ಹೇಳ್ತೀರಾ? ಹಾಗಾದ್ರೆ ಏನಾಗುತ್ತೆ ಉತ್ತರ?
ಹನ್ನೆರಡು, ಇಪ್ಪತ್ತೆರಡು, ಮೂವತ್ತೆರಡು.
ಹನ್ನೆರಡು ಇಪ್ಪತ್ತೆರಡು ಮೂವತ್ತು. ನೋಡಿ, ಹಿಂಗೆ ಕೊಟ್ಟಿದ್ದಾರೆ ಅವರು. ನೀನು ಈ ರೀತಿ ಹೇಳ್ಬೇಕು, ಈ ಥರ ಹೇಳ್ಬೇಕು. ಓಕೆನಾ? ಮೀನ್ಸ್ ಕ್ರಾಸಲ್ಲಿ ಇಂಟು ಮಾರ್ಕಲ್ಲೇ ನೋಡ್ಕೊಳೋದಾರೆ. ಅಥವಾ ನಾನು ಇದನ್ನೊಂದು ಚೌಕ ಅಂತ ಪರಿಗಣಿಸಿದ್ರೆ ಇದನ್ನ ಕರ್ಣದಲ್ಲಿ ಹೇಳ್ತೀನಿ ಅಂತ ಅನ್ಕೊಳೋದಾದ್ರೆ ನೀನು ಹೆಂಗಾರು ಆಯ್ತು, ಅದ್ ವಿನ್ಯಾಸ ಗೊತ್ತಾದ್ರೆ ಆಯ್ತು. ಹದಿನಾರು ಇಪ್ಪತ್ತೆರಡು ಇಪ್ಪತ್ತೆಂಟಕ್ಕೆ ಹನ್ನೆರಡು ಇಪ್ಪತ್ತೆರಡು ಮೂವತ್ತೆರಡು ಸರಿಯಾದ ಉತ್ತರ. ಹಾಗಾದ್ರೆ ಉತ್ತರವನ್ನು ಬರೆಯೋಣ. ಸೊ ಅಳಿಸ್ಬಿಟ್ಟು ಬರೀತೀನಿ, ಅಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆನ ಪ್ರಶ್ನಾರ್ಥಕ ಚಿಹ್ನೆನ ಅಳಿಸ್ಬಿಟ್ಟು ಬರೀತೀನಿ. ಸೊ ನೋಡೋದಾದ್ರೆ ಹನ್ನೆರಡು ಇಪ್ಪತ್ತೆರಡು ಹಾಗೂ ಮೂವತ್ತೆರಡು. ಸೊ ಇದು ಮೊದಲನೇ ಪ್ರಶ್ನೆಯ ಉತ್ತರ. ಎಲ್ಲರೂ ಕೂಡ ಸುಲಭ ಇರೋದ್ರಿಂದ ಚೆನ್ನಾಗಿ ಭಾಗವಹಿಸಿದ್ರಿ. ಕಷ್ಟದ ಲೆಕ್ಕಗಳಲ್ಲೂ ಕೂಡ ನಿಮ್ಮ ಈ ಭಾಗವಹಿಸುವಿಕೆನೇ ನಾನು ನಿರೀಕ್ಷೆ ಮಾಡ್ತೀನಿ. ಹೋಗೋಣ ಮುಂದಿನ ಲೆಕ್ಕಕ್ಕೆ. ಇನ್ನೊಂದು ಲೆಕ್ಕಕ್ಕೆ ಹೋಗೋಣ. ಇದು ಸುಲಭ ಇರೋದ್ರಿಂದ ಹೆಚ್ಚಿನ ಲೆಕ್ಕಗಳ ಚರ್ಚೆ ಬೇಡ. ಇನ್ನೊಂದು ಲೆಕ್ಕ ಚರ್ಚೆ ಮಾಡಿ ಈ ವಿಧವನ್ನು ಮುಗಿಸೋಣ. ಓಕೆನಾ? ಎರಡನೇ ಲೆಕ್ಕಕ್ಕೆ ಹೋಗೋಣ. ಸಂಖ್ಯಾ ವಿನ್ಯಾಸದ ಎರಡನೇ ಪ್ರಶ್ನೆಯಲ್ಲಿ ನೋಡ್ತಿದ್ರೆ ಸೊ ಇದೇ ಪಟ್ಟಿ ಇರುತ್ತೆ. ಓಕೆನಾ? ಪಟ್ಟಿಗಳು ನಿಮಗೆ ಒಂದೇ ಪಟ್ಟಿ ಕೊಟ್ಟಿರ್ತಾರೆ, ಒಂದೊಂದು ಲೆಕ್ಕಕ್ಕೆ ಒಂದೊಂದು ಪಟ್ಟಿ ಕೊಡಲ್ಲ. ಓಕೆನಾ? ಈ ಪಟ್ಟಿಲಿ ನೋಡ್ಕೊಂಡ್ರೆ ಏನು ಪ್ಯಾಟರ್ನ್ ವಿನ್ಯಾಸವನ್ನು ಫಾಲೋ ಮಾಡಿದೆ ಅಂತ ನೋಡ್ಕೊಂಡು ಎರಡು ಹನ್ನೆರಡು ಹದಿನೆಂಟು ಇಪ್ಪತ್ತೆಂಟು ಅಂತ ಇದೆ. ಇಲ್ಲಿ ನೋಡ್ಕೊಂತೀನಿ, ನೀನು ಒಂದ್ಸರಿ ಅಲ್ಲಿ ಹೋಗ್ಬಾ ಅಷ್ಟೇ, ಹೋಗ್ಬಾ ಬೆಟರ್. ನೀನು ಅಲ್ಲಿಗೂ ನನಗೆ ಏನಾರು ಕನ್ಫ್ಯೂಷನ್ ಆಗುತ್ತೆ ಅಂದರೆ ಬೇಕಿದ್ರೆ ಪೆನ್ಸಿಲಲ್ಲಿ ಗುರುತು ಹಾಕಬಹುದು. ಕನ್ ಪೆನ್ಸಿಲಲ್ಲಿ ಮಾತ್ರ, ಪೆನ್ನಲ್ಲಿ ಗುರುತು ಹಾಕೋದಿಲ್ಲ. ಓಕೆನಾ? ಹಾಂ, ಲುಕ್, ಎರಡು ಹನ್ನೆರಡು ಹದಿನೆಂಟು ಇಪ್ಪತ್ತೆಂಟು. ಆಗ ಈ ಕಡೆ ನೋಡ್ಕೊಳ್ಳೋಣ, ಎಂಟು ಹದಿನಾಲ್ಕು ಇಪ್ಪತ್ನಾಲ್ಕು ಮೂವತ್ತು ಅಂದರೆ ಎರಡು ಹನ್ನೆರಡು ಹದಿನೆಂಟು ಇಪ್ಪತ್ತೆಂಟಕ್ಕೆ ಈ ಥರ ಶೇಪ್ ಬರ್ತಾ ಇದೆಯಲ್ಲ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನು ನಾವು ಜಿಗ್ಜ್ಯಾಗ್ ಶೇಪ್ ಅಂತ ಕರಿತೀವಿ. ಓಕೆನಾ? ಜಿಗ್ಜ್ಯಾಗ್ ಪದವನ್ನು ಕೇಳಿರ್ತೀರ ನೀವು, ಅದರಲ್ಲೂ ಹೆಣ್ಮಕ್ಳು ಕೇಳೇ ಕೇಳಿರ್ತೀರ. ಅರ್ಥ ಆಯ್ತಾ? ಕೇಳಿರ್ತೀರಾ? ಗೊತ್ತಾ? ಹ್ಞೂ, ಓಕೆ. ಮನೇಲಿ ಹೋಗಿ ಒಂದ್ಸರಿ ಯೋಚನೆ ಮಾಡಿ, ಸರ್ ಹೇಳಿದರು ಜಿಗ್ಜ್ಯಾಗು ಎಲ್ಲೋ ಕೇಳಿದ್ದೀನಿ ನಾನು ಅಂತ ಹೇಳಿ, ಅದರಲ್ಲೂ ಹೆಣ್ಮಕ್ಳಿಗೆ ಯಾಕೆ ಹೇಳಿದ್ರು ಅಂತೇಳಿ ಅದನ್ನು ನಾನು ಚರ್ಚೆ ಮಾಡಲ್ಲ, ನೀವು ಮನೇಲಿ ಹೋಗಿ ಥಿಂಕ್ ಮಾಡಿ. ಈ ಶೇಪ್ ಈ ಥರ ಹಿಂಗೆ ಬರ್ತಕ್ಕಂಥದ್ದು, ಹಿಂಗೆ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಹೋಗಿ ಈ ಥರ ಬರ್ತೀವಲ್ಲ, ಈ ಶೇಪ್ನ ನಾವು ಜಿಗ್ಜ್ಯಾಗ್ ಅಂತ ಕರಿತೀವಿ. ಓಕೆನಾ? ಈ ಪ್ಯಾಟರ್ನ ಫಾಲೋ ಮಾಡಿದೆ ಅಂದರೆ ಕೆಳಗದನ್ನು ಕೂಡ ಹಂಗೆ ಫಾಲೋ ಮಾಡಿರುತ್ತೆ. ನಾಲ್ಕು ಹತ್ತು ಇಪ್ಪತ್ತು ಇಪ್ಪತ್ತಾರು ನೋಡಿದ್ರೆ ನಾಲ್ಕು ಹತ್ತು ಇಪ್ಪತ್ತು ಇಪ್ಪತ್ತಾರು. ಜಸ್ಟ್ ಪ್ಯಾಟ್ರನ್ ಕಂಪ್ಲೀಟ್ ಮಾಡಿದ್ರೆ ನನಗೆ ಉತ್ತರ ಸಿಕ್ಕೋಗುತ್ತೆ. ಇದು ಇದು ಹೆಂಗ್ ಬಂದಿದೆ ಹಿಂಗೆ, ಇದ್ರ ಅದನ್ನೇ ತಕೊಳ್ಳೋಣ ಈಗ. ಆರು ಹದಿನಾರು ಇಪ್ಪತ್ತೆರಡು ಮೂವತ್ತು. ಇಲ್ಲಿ ಹೆಂಗ್ ಪ್ಯಾಟರ್ನ್ ಕಂಪ್ಲೀಟ್ ಆಯ್ತು, ವಿನ್ಯಾಸ ಪೂರ್ಣಗೊಳ್ತೋ, ಇಲ್ಲೂ ಹಂಗೆ ಬರೀಬೇಕು. ಹಾಗಾದ್ರೆ ಸರಿಯಾದ ಉತ್ತರ ಏನಾಗಿರುತ್ತೆ? ಆರು ಹದಿನಾರು ಇಪ್ಪತ್ತೆರಡು ಮೂವತ್ತೆರಡು ಸರಿಯಾದ ಉತ್ತರ.
ಇಪ್ಪತ್ತೆರಡು.
ಇಷ್ಟೇ ಮಾಡ್ಬೋದಾ? ಪರೀಕ್ಷೆಯಲ್ಲಿ ಬಂದರೆ ಮಾಡ್ತೀರಾ? ಓಕೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ರೀತಿಯ ಲೆಕ್ಕಗಳನ್ನ ಮಾಡ್ತೀರಾ ಅಂತ ಭರವಸೆ ಮೇಲೆ ಈ ಒಂದು ವಿಧವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಧವನ್ನು ಮುಂದಿನ ತರಗತಿಯಲ್ಲಿ ಮಾಡೋಣ. ಓಕೆನಪ್ಪ, thank you.